ಹಾಯ್ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಕೂಡ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೂಡ ನಾವು ತಿಳಿಸ್ತಾ, ಸೊ ನಿಮ್ಮೆಲ್ರಿಗೂ ಕೂಡ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಆಯುಸ ಆರೋಗ್ಯ ಕೊಟ್ಟು ಎಲ್ಲರಿಗೂ ಸಕಲ ಐಶ್ವರ್ಯಗಳನ್ನು ಕೊಟ್ಟು ಒಳ್ಳೇದು ಮಾಡಲಿ ಅಂತ ಸೊ ನಾನು ಕೇಳ್ಕೊತಾ ಇದ್ದೀನಿ. ನೀವೆಲ್ರಿಗೂ ಕೂಡ ಒಳ್ಳೇದು ಮಾಡಲಿ. ಸೊ ನನ್ನ ಕಡೆಯೂ ಕೂಡ ಸ್ಪೆಷಲ್ ವಿಶನ್ನು ಕೂಡ ನಾನು ಮಾಡ್ತಾ ಇದ್ದೀನಿ. ಸೊ ಹ್ಯಾಪಿ ಯುಗಾದಿ ಅಂತಲೂ ಕೂಡ ಹೇಳ್ತಾ, ಸೊ ಇಲ್ಲಿ ಬಸಪ್ಪನವರು ವೇಗವಾಗಿ ಹೋಗ್ತಿರ್ತಾರೆ, ಬಟ್ ಯಾಕೆ ಅಂತ ನಮಗೂ ಗೊತ್ತಿಲ್ಲ. ಸೊ ನಾವು ಕ್ಯಾಮ್ರಾನ ಆನ್ ಮಾಡಿಕೊಂಡು ಬಸಪ್ಪನಿಂದನೇ ಬರ್ತಾ ಇದ್ವಿ. ಅಲ್ಲಿ ಒಬ್ಬ ವ್ಯಕ್ತಿ ಕುಂತ್ಕೊಂಡಿರ್ತಾರೆ. ಸೊ ಕುಂತಿದಂಥ ವ್ಯಕ್ತಿ ಹತ್ರನೇ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಹೋಗ್ತಾರೆ. ಸೊ ಅಲ್ಲೇನಾಯಿತು ಯಾಕಾಯಿತು ಅನ್ನೋದು ನಮಗೂ ಕೂಡ ಗೊತ್ತಿರಲ್ಲ. ಸೊ ಏನನ್ನೋದು ಕೂಡ ನಮ್ಗೆ ಎಳ್ಳಷ್ಟು ಗೊತ್ತಿಲ್ಲ. ಅವ್ರ ಹತ್ರ ಹೋಗ್ತಾರೆ. ಸೊ ಹೋಗಿ ಅವ್ರನ್ನ ಸ್ಪರ್ಶ ಮಾಡಿ ಗುದ್ದಾರೆ, ಗುಮ್ತಾರೆ. ಸೊ ತುಂಬ ಹೊತ್ತುಗಳ ಕಾಲ ಅವ್ರನ್ನ ಎಳ್ಕೊಂಡು ಕೂಡ ಹೋಗ್ತಾರೆ. ಸೊ ಅಲ್ಲೇನಾಯಿತು ಅಂತ ಒಮ್ಮೆ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ ವಿಡಿಯೋಯಿಂದ. ಸೊ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ನಮ್ಮ ಮನೆಗೆ ಕೆಲವರು ನೆಗೆಟಿವ್ ಆಗು ಮಾಡ್ತಾರೆ, ಪಾಸಿಟಿವ್ ಆಗು ಮಾಡ್ತಾರೆ, ಹೇಳೋಕ್ಕಾಗಲ್ಲ. ಏಕೆಂದರೆ ಐದು ಬೆರಳು ಒಂದೇ ಸಮ ಇರಲ್ಲ, ಒಬ್ಬೊಬ್ಬರು ಥಿಂಕ್ ಒಂದೊಂದು ಥರ ಇರುತ್ತೆ. ಸೊ ನಂಬೋದು ಬಿಡೋದು ನಿಮಗೆ ಸಂಬಂಧಪಟ್ಟಿದ್ದು. ಯಾರು ನಂಬಲ್ಲ ಅಂತೀರೋ ಅವರು ದಯವಿಟ್ಟು ನಮ್ಮ ನಂಬರ್ ಇದೆ, ಸೊ ಲೊಕೇಶನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀವಿ. ನೀವು ನೇರವಾಗಿ ಬಸಪ್ಪನವ್ರನ್ನೇ ಬಂದು ಮೀಟ್ ಮಾಡ್ಬೋದು. ನೀವು ನಂಬೋದು ಬಿಡೋದು ಬಸಪ್ಪನೇ ನಿರ್ಧಾರವನ್ನು ಮಾಡ್ತಾರೆ. ಸೊ ನೀವೇ ನಂಬ್ತೀರಾ, ಯಾರು ನಂಬಲ್ಲ ಅನ್ನೋರು ಕೂಡ ನಂಬಲೇಬೇಕಾದಂತಹ ಒಂದು ವಿಸ್ಮಯ ಘಟನೆಗಳು ಕೂಡ ದೇವಸ್ಥಾನದಲ್ಲಿ ನಡೀತಾನೆ ಇರುತ್ತೆ. ಸೊ ನೆಗೆಟಿವ್ ಆಗಿ ಯಾವತ್ತು ಯಾರೂ ಕಮೆಂಟ್ನ ಮಾಡಬೇಡಿ. ಸೊ ತಿಳ್ಕೊಂಡು ಕಮೆಂಟ್ನ ಮಾಡಿ. ಸೊ ದುಡ್ಡಿಗೋಸ್ಕರ ನಾವು ಈ ವಿಡಿಯೋನ ಮಾಡ್ತಾ ಇಲ್ಲ. ಸೊ ನಮ್ಮ ಬಸಪ್ಪನವರು ಕೂಡ ದುಡ್ಡಿಗೋಸ್ಕರ ಎಲ್ಲೂ ಹೋಗಿಲ್ಲ, ಹೋಗೋದು ಇಲ್ಲ. ನೀವೆಷ್ಟು ಕೊಡ್ತೀರೋ ಅಷ್ಟು ಈಸ್ಕೋತಾರೆ, ಕೊಟ್ಟಿಲ್ಲ ಅಂದರೂ ಕೂಡ ಭಗವಂತ ಆಶೀರ್ವಾದ ಮಾಡಿ ಬರ್ತಾರೆ ಕಣ್ರಿ. ಸೊ ನೀವು ಆಲ್ಮೋಸ್ಟ್ ಎಷ್ಟೋ ದೇವಸ್ಥಾನಗಳಲ್ಲಿ ನೋಡಿದ್ದೀರಾ, ಕಾಯಿ ಕೊಟ್ಟೋದು, ಕವಡೆ ಮಾಡೋದೆಲ್ಲ ಮಾಡ್ತಾಯಿದ್ದಾರೆ. ಬಟ್ ನಮ್ಮ ದೇವಸ್ಥಾನದಲ್ಲಿ ನಮ್ಮ ಬಸಪ್ಪನವರು ಅದು ಯಾವುದು ಕೂಡ ಮಾಡ್ತಾಯಿಲ್ಲ. ಬಂದಂತಹ ಭಕ್ತಾದಿಗಳಿಗೆ ಎಲ್ಲವನ್ನು ಒಳ್ಳೆಯದೇ ಮಾಡ್ತಾ ಇದ್ದಾರೆ.
ನಾನೇ ಕದೀನೆ ಕರ್ಕ ಬಂದಿಲ್ವ ಇವತ್ತು?
ನಮ್ಮ ಮಗನ್ನ ನೀನು ಅಚ್ಚುಕಟ್ಟಾಗಿ ಮಡಿಕೋಬೇಕು, ಎದ್ರ ಕೈಲಿ ಅನ್ನಿಸ್ಬೇಡ ನೀನು ನಮ್ಮ.
ಅವ ಅವನು ನಿನ್ನ ಮಗ ಅಲ್ಲ, ನಿನ್ಗಲ್ಲ ಅನ್ನೋದು ಅದ ಅವಳಿಗೆ ಕೇಳ್ಕೊಳ್ಳೋದು. ನೀವು ತಲೆ ಕೆಡಿಸ್ಕೋಬಾರ್ದು. 100 ಜನ 100 ಮಾತಾಡ್ತಾರೆ, ಅವಕ್ಕೆಲ್ಲ ನೀವು ಕಿವಿ ಕೊಡಬಾರ್ದು. ಒಂದು ಸ್ಥಾನದಲ್ಲಿ ಅಲ್ಲಿ ಆ ಸ್ಥಾನಕ್ಕೆ ಬೆಲೆ ಸಿಗ್ಬೇಕು ಅಂದ್ರೆ 100 ಜನ 100 ಮಾತಾಡ್ದಾಗ್ಲೇ ಬೆಲೆ ಸಿಗುದು.
ಕದ್ಗೆದವ್ರ ಎಷ್ಟು ಗೆದ್ರು?
ನೀವು ಅವೆಲ್ಲ
ಅಪರಾಧ ಮಾಡಿ ಕಳ್ಸು.
ಅಪ್ಪ ಉಗಾದಿ ಹಬ್ಬ ಮಾಡಕ್ಕಿಯಾ?
ಸೋಮವಾರ ದಿನವಾ?
ಊರೊಂದು ಮೆರವಣಿಗೆ ಐತಲ್ಲ ಅವತ್ತು.
ಸೋಮವಾರ ಪೂಜೆ ಇಳ್ಕಾದ್ಮೇಲೆ ಕಟ್ಟಿಸುದಾಗಾರೆ.
ಎಲ್ಲ ನಿದ್ಗೆಟ್ಟಿರ್ತಾರ, ಮತ್ತೆ ಕೇಳ್ತಾರಿ.
ಹೆಂಗ್ ಕಟ್ಟಿಸುದು ಈಗ? ಕರ್ಗ ಪೂಜಿಸುದು.
ಬರ್ತಾರೆ.
ಬರ್ಲಿ.
ಸರಿ, ಬರ್ತಾರೆ ಬರ್ತಾರೆ.
ಬರ್ಮ ಬರ್ಮ ಮಾಡುವ.
ಹೋಯ್ತೀನಿ.
ಈಗ ಹೋಗೋದ್ ಮುಂಚೆ ಒಂದ್ ಅಪ್ಪಣೆ ಕೊಟ್ಬಿಟ್ಟು ಹೋಗು. ಈಶ್ವರನ ದೇವಸ್ಥಾನದಿಂದ ಕರ್ಕ ಬರುದಾ, ಚಿಕ್ಕಮ್ಮನ ದೇವಸ್ಥಾನದ ಪೂಜಿಸುದಾ, ಹೆಂಗ್ ಒಂದ್ ಅಪ್ಪಣೆ ಕೊಟ್ಬಿಟ್ಟು ಹೋಗು.
ಎಲ್ಲಿ ಮನೆ ಬೆಳಿಗ್ಗೆ?
ಅಲ್ಲಿಂದಲೇ.
ಬಿಡು.
ಭೂಮಿಸಿದಪ್ಪ ಬಸಪ್ಪನ ಕರ್ಕಂತೀವಿ. ಕರ್ಕೊಂಡ್ ಬರ್ಬೇಕು.
ನಮ್ಗೆ ಹೊಸ ದೇವರು ಪರ್ಮನೆಂಟ್ ಆಗಿ.
ಬಿಡಿ ಬಿಡಿ ಬಿಡಿ.
ಇಲ್ಲ ಅದಕ್ಕೆ ಬಸವ ಮುಂದ್ಗಡೆ ಇದು ಮಾಡು ಮಂತ ಮಂಗಲದವರು.
ಅಲ್ಲ ಅಲ್ಲ, ಮನಿಕವೆ.
ಆ ಕಡೆ ತಲೆ ಹಾಕು. ಆ ಕಡೆ ತಲೆ ಹಾಕು. ಮಲ್ಮಗ್ಲು ಮಲ್ಗು.
ಈ ಕಡೆ ಈ ಕಡೆ ಹೊಡ್ಕೊ.
ಅದೇಪ್ಪ ಮತ್ತೀಗ.
ದಾರಿ ಬಿಡ್ರಿ ಅವ್ರಿಗೆ.
ಒಳ್ಳೇದಾಯ್ತು ಅನ್ನೋ ದಾಟು.
ಪೂಜೆ ಮಾಡ್ತಿ ಹೆಂಗ ಮಾಡ್ಕೋತಿ ಹೇಳೋದ್ರ.
ಏನು?
ನೋಡು ಒಳಕ್ಕೆ ಅವನ್ನ ನೋಡು, ಅವನಿಗೆ ಕೊಟ್ಟೆ ನೋಡು.
ಮಾಡಿಸ್ಕೊಂತೀಯ ನೀನು?
ಈಗ ಮಾಡ್ತಾ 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 ಇರ್ಲಿ.
ನಂಗೆ.
ಈಗ ಅವರೇ ಮಾಡ್ಲಿ ಬಿಡು, ಮುಂದುವರಿಲೆ ಮಾಡ್ತಾವನ ಅವನೇ ಮುಂದುವರಿಲೆ. ಅವ್ನು ಮುಂದುವರಿಬೇಕಾ ಬೇಡವಾ?
ಮುಂದುವರಿದು ಅದಿರ್ಲಿ, ನಮಗೆ ಕಂಡೀಷನ್ ಆಗಿ ಅಮ್ಮನ ಅಥವಾ ಇನ್ನೊಬ್ರು ಅದನ್ನ ಕಂಡೀಷನ್ ಮಾಡ್ಕೊಳ್ಳಿ.
ಅಣ್ಣಯ್ಯನ ಕರ್ಸಿ ನೋಡೋಕೆ ಬರ್ತಾನೆ ಅವನೇ. ಕರ್ಕೊಂಬಂದು ಮನೆಯೊಳಗೆ ಬಿಡ್ಲಿಲ್ಲ ಅಂದ್ರೆ ಮಾತಾಡಿ.
ಅಲ್ಲ ಕಣವ್ವ, ನೀನು ನನ್ನ ಜೊತೆಲಿ ವಾದಿಸ್ತಿದ್ಯಲ್ಲ, ಹಂಗಾರೆ ಹೇಳು ನನಗೆ ಇಂಥದ್ದಾಗಬೇಕು ಈಗ ಈ
ಅಮ್ಮ, ಈಗೆಲ್ಲ ವಾದ ಅದು ನೀವು ನಿಮ್ಮ ವಾದ ಏನಿದ್ರು ಅಲ್ಲಿ ಇಟ್ಕೊಳ್ಳಿ. ಈಗ ಈಗ ಬಂದಿರೋ ವಿಚಾರ ಮಾತ್ರ ಕೇಳಿ. ನೀವು ಆ ವಾದ ವಿವಾದ ಎಲ್ಲ ಅಲ್ಲಿ, ಈಗ ಬಂದಿರುವಂತದ್ದು ಕೇಳ್ಕೊಳ್ಳಿ ಅಷ್ಟೇ.
ಈಗ ವಾಲ್ಗ ಕಟ್ಟಿಸಿದಮ್ಮ.
ಯುಗಾದಿ ಆಗ್ಬೇಕಾ? ಉಗಾದಿ
ಹಬ್ಬದ
ಹಬ್ಬದ ದಿನ ಆಗುದಿಲ್ಲ, ಹಬ್ಬದ ದಿನ.
ಹಬ್ಬದ ದಿನ ಮೆರವಣಿಗೆ ಎಲ್ಲ.
ನೀನು ವಾದ ಕಡಿಸ್ಬಿಟ್ಟು ನಮ್ಗೆ ಗುರ್ತೋರ್ಬೇಕು ನೀನು.
ಅಷ್ಟೊಳಗೆ ತೋರಿಸ್ತೀನಲ್ಲ ಅವ್ನಿಗೆ. ತೋರ್ಸೇ ತೋರಿಸ್ತೀನಿ ಅವ್ನಿಗೆ, ತೋರಿಸ್ತೀನಿ. ನನ್ನ ಕೈಗೆ ಹೆಂಗ್ ಕೊಡುದು ಕಪ್ಪಲ್ಗೆ, ಅದೇ ಕೈ ಇರಬಾರ್ದು ಅವನಿಗೆ.
ಆಯ್ತು.
ಆ ಕೈ ಏನಾರು ಆಗಿಸ್ತೀನಿ.
ಮಾಡಿ ತೋರ್ಸು. ನಾನು ಯಾವ್ದೇ ಒಂದು ಗುರ್ತು ತೋರ್ಸ್ಬೇಕು ನೀನು.
ನೋಡಮ್ಮ, ನೀನು ಕೊಟ್ಟರೆ ಇದು ಮಾಡೋದು ಅವ್ರಿಗೆ ತೊಂದರೆ ಆಗೋದು ಬೇಡ. ಅದು ಒಳ್ಳೆ ಕೊಡ್ಬೇಕಷ್ಟೇ. ನೀನು ಕೈನೇ ಇದ್ ಮಾಡಿದ್ರೆ
ನೀನ್ ಇದೆಯಾ ಅಂತ ನೀ ತೋರ್ಸ್ಬೇಕು. ತೋರ್ಸ್ಬೇಕು ನೀನು, ಗುರ್ತು ತೋರ್ಸ್ಬೇಕು ನೀನು.
ನೀನು ಅವೆಲ್ಲ ಮಾಡ್ಬಿಟ್ರೆ ಇದ್ ಮಾಡೋದಲ್ಲ, ಬೆಲೆನೇ ಇರಲ್ಲ ನಿಮ್ಗೆ ಆಗ.
ಸರಿ ಬಿಡು, ಒಳ್ಳೊಳ್ಳೆ ಕೊಟ್ಟು ಸಾಯಿಸ್ತೀನಿ ಅವನು.
ನೀನು ನಮ್ಗೆ ಅಮ್ಮ ಅನ್ನೋದು ನಮ್ಗೆ ಗುರ್ತು ಬೇಕು.
ದುಡ್ಡು ಕೊಡ್ತೀನಿಲ್ಲ, ಒಳ್ಳೆ ಕೊಟ್ಟೆ ಸಾಯಿಸ್ತೀನಿ ನೋಡು.
ಕೊಡ್ಬೇಕು ನೀನು ನಮ್ಗೆ. ನಮ್ಗೇನಾರ ಒಂದು ಒಂದು ಹಬ್ಬದ ಒಂದು ಗುರ್ತು ತೋರ್ಸ್ಕೊಂಡು ಏನೋ ತೋರ್ಸಿದ್ರೆ ನಮ್ಗೆ ನಿಮ್ಗೆ ನೆಮ್ಮದಿ.
ಹೇಳ್ತಾರೆ ನಮ್ಮ ಅಣ್ಣನ ಅಲ್ಲೇ ನಮ್ಮ ಅಣ್ಣನ ಕರ್ಕೊಂಡು ಅಲ್ಲೇ
ಹಬ್ಬ ಅನ್ನೋದು ತೋರ್ಸ್ಕೊಂಡು ಹಬ್ಬ ಅನ್ನೋದು ಕಟ್ಟ ಮಾಡುವ.
ಯಾವಾಗ ಕಟ್ಟಬೇಕು ಏನು
ಯಾವಾಗ ಕಟ್ಬೇಕು ಅಂತ ಹೇಳು.
ಆಯ್ತು ಆಯ್ತು.
ನಾ ಮಾಡಿದ್ದಪ್ಪ. ನಾ ಮಾಡಿದ್ದಪ್ಪ, ನನ್ಗೆ ಯಾಕೆ ಹೊಡ್ದ ಅವನು?
ಬಂದು ಕೇಳ್ಬೇಡ, ಯಾಕೆ ಇವೆಲ್ಲ ಹಿಂದೆ ಕೇಳಿ ಅಲ್ಲಿ. ಬಸ್ಸು ಅಂತ ಹೇಳಿ.
ಕೇಳ್ದೆ ನಾವು ಸಭೆಯವ್ರಿಗೆ, ನಮ್ಮ ಗುಡಿಗೆ ಬಂದು ಬಂದೆ, ಇಲ್ಲಿಗೆ ಯಾಕೆ ಬಂದೆ ಅಂತ. ಯಾವ ನನ್ನ ಕೈ ಕೊಡ್ದವನು?
ಹೊಡೆದವ್ರು ನೀನ್ ತೋರ್ಸ್ಬೇಕು ನೀನು.
ತೋರ್ಸ್ತೀನಿ.
ತೋರ್ಸ್ಬೇಕು ನೀನು.
ನಿನ್ಗೆ ಕರಿ ಅವ್ನ.
ಹಿಂದೆ ಮುಂದೆ ಕೊಟ್ಟರು ನೀನು ಅವ್ರು ಬರೋಕ್ ಕರೆಸ್ಬೇಕು ನೀನು.
ನೋಡಮ್ಮ, ನೀನ್ ಏನೇ ಆಗಿರೋ ನೀನು ಅವರು ಕರ್ಸೋದ್ ದೊಡ್ಡದಲ್ಲ.
ಸುಳ್ಳು ಅಂತಿರೋ.
ಈಗ
ಯಾರು ಎತ್ತ ಅನ್ನೋದು ನಮ್ಗೊಂದು ಸೂಚನೆ ಕೊಡು.
ಸೂಚನೆ ಆಗ್ಬೇಕು. ಈಗ ನೀನ್ ಬಂದ್ಬಿಟ್ಟು ಸುಮ್ನೆ ಇದ್ ಮಾಡೋದಲ್ಲ. ಈಗ ವಯ್ಯ ಕರ್ಸವನೆ ಈ ಸಭೆಯಲ್ಲಿ ಅದ್ ಏನ್ ಹೇಳ್ಬೇಕು ಹೇಳ್ಬಿಟ್ಟು
ಮಾತಾಡು.
ಅಷ್ಟೇ. ಇರವ ಇರವ ಇರವ.
ನಿಮ್ಮ ಅಣ್ಣ ಏನ್ ಮಾಡಿಲ್ಲ ಹೇಳ್ತಿದ್ರಲ್ಲಪ್ಪ, ನಮ್ ಯಾರು ಏನು ಎತ್ತ ಅನ್ನೋದನ್ನ ನಮ್ಗೆ ಇಂಥವ್ರು ಅಂತ ನಮ್ಗೆ ಸೂಚನೆ ಕೊಡು.
ಈಗ ನಮ್ಮ ಮಗನಿಂದ ಏನಾಗಬೇಕು ಅದು ಹೇಳ್ಬಿಡವ.
ಎಲ್ರು ಮುಂಚೆ ಹೇಳ್ಬೇಕೀಗ.
ಒಂದು ಗುರ್ತು ಕೊಡು, ಗುರ್ತ ನಮ್ಗ. ನಮ್ಗೆ ಗುರ್ತು ಬೇಕೇ ಬೇಕು.
ನಾನ್ ಕೈ ಮಾಡ್ದಂತ ಕೊಟ್ಟು ತೋರಿಸ್ತೀನಿ ನೋಡು.
ತೋರ್ಸ್ಬೇಕು.
ಅದು
ತೋರ್ಸು.
ಹಂಗಲ್ಲ ಕಣವ್ವ.
ಯಾರು ನಮ್ಗೆ ಸೂಚನೆ ಕೊಡ್ಬೇಕಲ್ಲ ನೀನು?
ತೋರಿಸ್ತೀನಿ, ಅಣ್ಣಯ್ಯನ ಅಲ್ಲಿಗೆ ಕರ್ಕೊ ಬರ್ತೀನಿ ನೋಡಿ.
ಯಾವಾಗ ಕರ್ಕ ಬರೋದು? ನೀನು ಕರೀದಲ್ಲಪ್ಪ, ನೀನ್ ಯಾರು ಎತ್ತಾನ ನಮ್ಗೆ ನೀನ್ ಬೇಕಲ್ಲ.
ಅಣ್ಣಯ್ಯನ ಗುಡಿಸ್ಕೊತೀನಿ ಹೋಗು.
ಈಗ
ಅಯ್ಯೋ, ಹಂಗಲ್ಲ ಕಣ, ನಮ್ಗ ಇದ್ ಮಾಡೋದಲ್ಲ ಕಣ. ಇಂಥ ನೀನ್ ಯಾರು ನಮ್ಗೆ ಗುರ್ತು ಬೇಕಣ್ಣ.
ಹಂಗಲ್ಲ, ನೀನ್ ಯಾರು ಅಂತ ಕೇಳಲ್ಲ.
ಬಂದ್ ಮನೆಗೆ ಹೋಯ್ತಾರೆ ಹೆಂಗೆ ಅಂತ ಕೇಳಮ್ಮ ನಾವು. ಹೆಸ್ರು ಹೇಳಮ್ಮ, ನಿನ್ ಹೆಸ್ರು ಹೇಳಮ್ಮ. ಯಾರು ಅಂತ ಹೇಳ್ಬೇಕು ನಮ್ಗ. ನಿನ್ ಹೆಸ್ರು ಹೇಳ್ಬೇಕು ನೀನು.
ಮಗನ್ ಮನೆ ದೇವ್ರು ಕಣೋ ಅವನು.
ಹಾ? ಯಾರು?
ಮಗನ್ ತಾಯಿ.
ಮನೆ ದೇವ್ರೇ. ಹೆಸರು ಕೂಡ ಇಲ್ವಾ? ಮನೆ ದೇವ್ರಿಗೆ ಹೆಸರು ಹೇಳು. ಯಾರು ಹೇಳು? ಹಾ, ಹಂಗೆ ಹೇಳು.
ಈಗ ನನ್ನ ಮಗನಿಂದ ಏನಾಗ್ಬೇಕು ನಿನ್ಗೆ?
ಏನಾಗ್ಬೇಕು ಅಂತ ಹಾ?
ಅವ್ನ್ ಏನ್ ಮಾಡ್ಸ್ಬೇಕು?
ಏ, ಮಾಡಪ್ಪ ಅಕ್ಕಿ ಅಂತ.
ಈಗ ಹೇಳು, ಅದೇನ್ ಆಗ್ಬೇಕು ಅವನಿಂದ?
ನೋಡಿ ಅಣ್ಣ, ಈಗ ಇನ್ನೇನಿಲ್ಲ, ಇಲ್ಲ ಕರ್ಕೊ ಹೋಗೋರು, ಇಲ್ಲ ಕಳ್ಸುವ ಅಷ್ಟೇ. ಈಗ ಅವನ ಎದುರಿಗೆ ಕರ್ಕೊ ಹೋಗ್ಬೇಕು ಅಂತಂದ್ರೆ ಕೇಳ್ಕೊಳ್ಳಿ, ಕರ್ಕೊಂಡು ಅದೇನು ತೋರ್ಸಪ್ಪ ಅಂತ. ಇಲ್ಲ ಅಂತಂದ್ರೆ ಇಲ್ಲೇ ಬೇಕಾದ್ರೆ ಇದ್ ಮಾಡಿ ಅಂತಂದ್ರೆ ಅವನು ಅವ್ನ ಪಾಡಿಗೆ ಅವ್ನು ಹೋಯ್ತಾನೆ.
ಈಗ ಅಮ್ಮನ ಬಾಯಲ್ಲಿ ಒಂದು ಮಾತು ಹೇಳ್ಸಿ ಇರೋಣ. ಅಮ್ಮನ ಬಾಯಲ್ಲಿ ಒಂದು ಮಾತು ಕೇಳಮ್ಮ. ಈಗ ಹೆಂಗಮ್ಮ ಈಗ?
ಯಜಮಾನರುಗಳು ಬಂದು
ಈಗ ಕೇಳ್ದಣ್ಣ, ಈಗ ನಮ್ಮ ಚಿಕ್ಕಮ್ಮ ಅಂತ ಹೇಳುದು, ಈಗ ನಮ್ಮ ಚಿಕ್ಕಮ್ಮ ಅಂತ ಹೇಳುದು.
ನೀನು ವಾದ ಮಾಡಬೇಡ. ಕರೆ ಯಾರು ಮೂರು ಜನ ಮುಂದಾಗೆ ಇರೋರ ಕರೆ.
ಇಲ್ಲಿ
ಇರಿ, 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 ಬೇಡ, ಬೇಡ, ಇರಿ, ಬೇಡ,
ಮತ್ತೊಮ್ಮೆ ಮಗದೊಮ್ಮೆ ಎಲ್ರಿಗೂ ನಮಸ್ಕಾರವನ್ನು ಹೇಳ್ತಾ ನಾನು ನಿಮ್ಮ ಪ್ರೀತಿಯ Benki Rekha Gowda. ಮುಂದಿನ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿಯವರೆಗೂ ಕಾಯ್ತಾ ಇರಿ. ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಮತ್ತೊಮ್ಮೆ ನಿಮ್ಮೆಲ್ರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ, ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತಲೂ ಕೂಡ ಕೇಳ್ಕೊತೀನಿ. ಸೊ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ಸೊ ಕಾಲ್ ಮಾಡಿ. Thank you.